ಎಲ್ಲರಿಗೂ ಶುಭ ಸಂಜೆ ತಿಳಿಸುತ್ತಾ, ಕಳೆದ ಕ್ಲಾಸಲ್ಲಿ ವೃದ್ಧಿ ಸಂಧಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದು ಎಣ್ಸಂಧಿ ಎಂದರೇನು ನೋಡೋಣ. ಪೂರ್ವಪದದ ಅಂತ್ಯದಲ್ಲಿರುವ ಈ ಈ ಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಅಸವರ್ಣ ಸ್ವರಗಳು ಸೇರಿ ಸಂಧಿಯಾದಾಗ ಈ ಈ ಕಾರಗಳ ಸ್ಥಾನದಲ್ಲಿ ಯಕಾರವು, ಪೂರ್ವಪದದ ಅಂತ್ಯದಲ್ಲಿರುವ ಉ ಊಕಾರಗಳೊಡನೆ ಉತ್ತರ ಪದದ ಆದಿಯಲ್ಲಿರುವ ಅಸವರ್ಣ ಸ್ವರಗಳು ಸೇರಿ ಸಂಧಿಯಾದಾಗ ಉ ಊಕಾರಗಳ ಸ್ಥಾನದಲ್ಲಿ ವಕಾರವು, ಪೂರ್ವಪದದ ಅಂತ್ಯದಲ್ಲಿರುವ ಋಕಾರದೊಡನೆ ಉತ್ತರ ಪದದ ಆದಿಯಲ್ಲಿರುವ ಅಸವರ್ಣ ಸ್ವರಗಳು ಸೇರಿ ಸಂಧಿಯಾದಾಗ ಋಕಾರದ ಸ್ಥಾನದಲ್ಲಿ ರಕಾರವು ಆದೇಶವಾಗಿ ಬಂದರೆ ಅದನ್ನು ಎಣ್ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗಳನ್ನು ನೋಡೋಣ. ಅತಿ ಅಧಿಕ ಅವಸರ ಅತ್ಯವಸರ, ಅತಿ ಅಂತ್ ಅಧಿಕ ಅಂತ ಅತ್ಯಂತ, ಇತಿ ಅಧಿಕ ಆದಿ ಇತ್ಯಾದಿ, ಅತಿ ಅಧಿಕ ಉತ್ತಮ ಅತ್ಯುತ್ತಮ, ಕೋಟಿ ಅಧಿಕ ಅಧೀಶ್ವರ ಕೋಟ್ಯಾಧೀಶ್ವರ, ಕೋಟಿ ಅಧಿಕ ಅನುಕೋಟಿ ಕೋಟ್ಯಾನುಕೋಟಿ, ಮನು ಅಧಿಕ ಅಂತರ ಮನ್ವಂತರ, ಗುರು ಅಧಿಕ ಆಜ್ಞೆ ಗುರುವಾಜ್ಞೆ, ಪಿತೃ ಅಧಿಕ ಆಜ್ಞೆ ಪಿತ್ರಾಜ್ಞೆ, ಮಾತೃ ಅಧಿಕ ಅಂಶ ಮಾತ್ರಾಂಶ, ಜಾತಿ ಅಧಿಕ ಅತೀತ ಜಾತ್ಯತೀತ, ಅಣು ಅಧಿಕ ಅಸ್ತ್ರ ಅಣ್ವಸ್ತ್ರ, ಪ್ರತಿ ಅಧಿಕ ಉತ್ತರ ಪ್ರತ್ಯುತ್ತರ, ಪರಿ ಅಧಿಕ ಅವಸಾನ ಪರ್ಯವಸಾನ. ಇನ್ನು ಮುಂದುವರೆದ ಭಾಗವಾಗಿ ಜಶ್ವ ಸಂಧಿ ಎಂದರೇನು ತಿಳಿದುಕೊಳ್ಳೋಣ. ಪೂರ್ವ ಪದದ ಅಂತ್ಯದಲ್ಲಿರುವ ವರ್ಗದ ಪ್ರಥಮಾಕ್ಷರಗಳೊಡನೆ ಕ ಚ ಟ ತ ಪ ಉತ್ತರ ಪದದಲ್ಲಿರುವ ಸ್ವರಗಳು ವ್ಯಂಜನಾಕ್ಷರಗಳು ಸೇರಿ ಸಂಧಿಯಾದಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಪ್ರಥಮಾಕ್ಷರಗಳಿಗೆ, ಅಂದರೆ ಕ ಚ ಟ ತ ಪ ಕ್ರಮವಾಗಿ ವರ್ಗದ ತೃತೀಯಾಕ್ಷರಗಳು ಗ ಜ ಡ ದ ಬ ಆದೇಶವಾಗಿ ಬಂದರೆ ಅದನ್ನೇನನ್ನುತ್ತಾರೆ ಅಂದರೆ ಜಸ್ವ ಸಂಧಿ ಎನ್ನುತ್ತಾರೆ. ಉದಾಹರಣೆಗಳನ್ನು ನೋಡೋಣ. ವಾಕ್ ಅಧಿಕ್ ದೇವಿ ವಾಗ್ದೇವಿ. ಇಲ್ಲಿ ವಾಕ್ ಕ ಸ್ಥಾನದಲ್ಲಿ ಗ ಏನಾಗಿದೆ? ಆದೇಶವಾಗಿ ಬಂದಿದೆ. ದಿಕ್ ಅಧಿಕ್ ಅಂತ ದಿಗಂತ. ಇಲ್ಲಿಯೂ ಅದೇ ಥರ ಕ ದಿಕ್ ಅಧಿಕ್ ಕ ಸ್ಥಾನದಲ್ಲಿ ಏನಾಗುತ್ತೆ? ಗ ಆದೇಶವಾಗಿ ಬರ್ತಾ ಇದೆ. ಅಚ್ ಅಧಿಕ್ ಅಂತ ಅಜಂತ. ಚ ಸ್ಥಾನದಲ್ಲಿ ಜ ಏನಾಗ್ತಿದೆ? ಆದೇಶವಾಗಿ ಬಂದಿದೆ. ಷಟ್ ಅಧಿಕ್ ಆನ ಷಡಾನನ. ಟ ಸ್ಥಾನದಲ್ಲಿ ಡ ಆದೇಶವಾಗಿ ಬಂದಿದೆ. ಚಿತ್ ಅಧಿಕ್ ಆನಂದ ಚಿದಾನಂದ. ತ ಸ್ಥಾನದಲ್ಲಿ ದ ಆದೇಶವಾಗಿ ಬಂದಿದೆ. ಅಪ್ ಅಧಿಕ್ ಜ ಅಬ್ಜ. ಪ ಸ್ಥಾನದಲ್ಲಿ ಬ ಆದೇಶವಾಗಿದೆ. ಅಪ್ ಅಧಿ ಅಬ್ದಿ. ಪ ಸ್ಥಾನದಲ್ಲಿ ಬ ಇಲ್ಲಿ ಆದೇಶವಾಗಿ ಬಂದಿದೆ. ಇವೆಲ್ಲ ನಾವೇನಂತ ಅಂತಂದರೆ, ಇನ್ನೊಂದ್ಸಲ ಕ್ಲಿಕ್ ಮಾಡ್ತೇನೆ. ಒಂದ್ಸಲ ಇವೆಲ್ಲವೂ ಕೂಡ ಜಸ್ವ ಸಂಧಿಗೆ ಉದಾಹರಣೆಗಳಾಗಿರ್ತವೆ. ಧನ್ಯವಾದಗಳು.